ಗ್ರಾಮದ ಬೆಸರಹಳ್ಳಿ ರಸ್ತೆಯಲ್ಲಿ ಬರುವ ದಾಳಿಂಬೆ ತೋಟಕ್ಕೆ ಭಾನುವಾರದಂದು ಬೆಂಕಿ ತಗುಲಿ ಸುಮಾರು ಇಪ್ಪತ್ತು ಎಕರೆ ದಾಳಿಂಬೆ ಬೆಳೆ ನಾಶವಾಗಿದೆ. ವೈಎನ್ ಹೊಸಕೋಟೆಯಿಂದ ಮಾರಮ್ಮನಹಳ್ಳಿ ರಸ್ತೆಯಲ್ಲಿ ಬರುವ ಸರ್ವೆ ನಂಬರ್ ಇನ್ನೂರ ಒಂದು ರತ್ನಮ್ಮ ಹಾಗೂ ಇನ್ನೂರ ನಾಲ್ಕು ಮಂಜುನಾಥ್ ರೆಡ್ಡಿ ಅವರ ಇಪ್ಪತ್ತು ಎಕರೆ ಜಮೀನು ಇದ್ದು, ಇದರಲ್ಲಿ ದಾಳಿಂಬೆ ಬೆಳೆ ಬೆಳೆಯಲಾಗಿತ್ತು. ಆದರೆ ಭಾನುವಾರ ಬೆಂಕಿ ತಗುಲಿದ ಪರಿಣಾಮ ಫಸಲಿಗೆ ಬಂದ ಬೆಳೆ ಸುಟ್ಟು ಕರಕಲಾಗಿದೆ. ಈ ಜಮೀನಿನಲ್ಲಿ ಸುಮಾರು ಫಸಲಿಗೆ ಬಂದ ಎಂಟು ಸಾವಿರ ದಾಳಿಂಬೆ ಗಿಡ ಹಾಗೂ ನೂರ ಐವತ್ತು ತೆಂಗಿನ ಗಿಡದಲ್ಲಿ ಅರವತ್ತು ತೆಂಗಿನ ಮರಗಳು ಬೆಂಕಿಗೆ ಸುಟ್ಟು ಕರಕಲಾಗಿದೆ. ಈ ವೇಳೆ ಮಾತನಾಡಿದ ರೈತ ಮಂಜುನಾಥ್ ರೆಡ್ಡಿ ಹಾಗೂ ಮುತ್ಯಾಲಿ, ನಾನು ಊಟಕ್ಕೆ ಹೋದಾಗ ಈ ಘಟನೆ ನಡೆದಿದೆ. ನಾನು ಮರಳಿ ತೋಟಕ್ಕೆ ಬಂದಾಗ ಇಡೀ ತೋಟ ಬೆಂಕಿ ಹತ್ತಿಕೊಂಡು ಉರಿಯುತ್ತಿತ್ತು. ಸುತ್ತಮುತ್ತಲಿನ ರೈತರನ್ನ ಸಹಾಯಕ್ಕೆ ಬರುವಂತೆ ಕೂಗಿಕೊಂಡೆ. ನಂತರ ಅಗ್ನಿಶಾಮಕ ಇಲಾಖೆಗೆ ದೂರವಾಣಿ ಮೂಲಕ ಕರೆ ಮಾಡಿ ತಿಳಿಸಿದ ತಕ್ಷಣ ಸ್ಥಳಕ್ಕೆ ಬಂದ ಅಗ್ನಿಶಾಮಕ ದಳದ ಸಿಬ್ಬಂದಿಯವರು ಬೆಂಕಿ ನಂದಿಸಲು ಪ್ರಯತ್ನಿಸಿದ್ರು. ಆದರೆ ಬೆಂಕಿಯ ಕೆನ್ನಾಲಿಗೆಯನ್ನ ನಂದಿಸಲು ಪ್ರಯತ್ನಿಸಿದ್ರು. ಅಷ್ಟರಲ್ಲಿ ತೋಟ ಬೆಂಕಿಗೆ ಆಹುತಿಯಾಗಿದೆ. ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಖರ್ಚು ಮಾಡಿ ಹನಿ ನೀರಾವರಿ ಪರಿಕರಗಳನ್ನ ಹಾಗೂ ಪಂಪ್ ಸೆಟ್ಗಳನ್ನ ಪಂಪ್ ಸೆಟ್ಗಳಿಗೆ ಅಳವಡಿಸಿದ್ದ ಸ್ಟಾರ್ಟರ್, ದಾಳಿಂಬೆ ಬೆಳೆ, ತೆಂಗಿನ ಮರ, ಹೊಂಗೆ ಮರಗಳಿಗೆ ಬೆಂಕಿ ಬಿದ್ದು ಸುಟ್ಟು ಭಸ್ಮವಾಗಿದೆ ಎಂದು ತಿಳಿಸಿದ್ದಾರೆ.
ನಮ್ಮ ತೋಟದಲ್ಲಿ ಇಪ್ಪತ್ತು ಎಕರೆ ದಾಳಿಂಬ್ರೆ ಇಕ್ಕಿದ್ವಿ. ಇಪ್ಪತ್ತು ಎಕರೆ ದಾಳಿಂಬ್ರೆನೂ ಸುಟ್ಟೋಗೈತೆ. ಆ ಬೆಂಕಿ ಹತ್ಕೊಂಡಿರೋ ಟೆನ್ಷನ್ನಾಗೆ ಫೈರ್ ಇಂಜನ್ ತರಿಸ್ವಿ. ಇಪ್ಪತ್ತು ಮೂವತ್ತು ಜನ ಜನರು ಬಂದರು. ನಮ್ಮ ತೋಟದಾಗ ಆರ್ಸೋಕ್ಕಾಗಿಲ್ಲ. ಲ್ಯಾಟ್ರ್ ಪೈಪು ಮತ್ತು ಬೋರಿನ ಕೇಸಿಂಗು, ಡ್ರಿಪ್ಪು ಎಲ್ಲ ಹೋಗೈತೆ ಸ್ವಾಮಿ. ಟೋಟಲ್ ಯಾತೂ ಇಲ್ಲ ಸ್ವಾಮಿ. ಮೂವತ್ತರಿಂದ ಇಪ್ಪತ್ತೈದು ಲಕ್ಷ ಸಾಲ ಮಾಡಿ ಇದಕ್ಕೆ ಬಂಡವಾಳ ಹಾಕಿದ್ದೀನಿ. ಈಗ ನಮ್ಮ ಜೀವ ಉಳಿಬೇಕಂದ್ರೆ, ಆ ಸಾಲ ತೀರ್ಸ್ಕೋಬೇಕಂದ್ರೆ ಆಗಲ್ಲ ಸ್ವಾಮಿ. ಸಹಕಾರದಿಂದ ಏನೋ ಒಂದು ಮಾಹಿತಿ ಕೊಟ್ಟು ನಮಗೆ ಏನೋ ಒಂದು ಅನುಕೂಲ ಮಾಡಿಕೊಡ್ಬೇಕಂತ ನಿಮ್ಮನ್ನು ಪ್ರಾಧಾಯ ಪಡ್ತಾ ಇದ್ದೀವಿ. ಏನು ಸ್ವಾಮಿ, ಬೆಂಕಿ ಬೆಂಕಿ ಬಿದ್ದಿದ್ದು ಹೆಂಗಂತ ಹೇಳೋಕ್ಕಾಗಲ್ಲ ಸ್ವಾಮಿ. ಪ್ರಕೃತಿ ವಿಕೋಪದಿಂದ ಅದೇನಾಗಾಯ್ತೋ, ನಾವು ಊಟಕ್ಕೆ ಹೋಗಿದ್ದೀವಿ. ಊಟಕ್ಕೆ ಹೋಗಿ ಬರೋಷ್ಟ್ರೊಳಗೆ ಬೆಂಕಿ ಬಂದುಬಿಟ್ಟಿತ್ತು. ಅದು ಆರ್ಸೋಕ್ಕೆ ನಮ್ಮ ಕೈಲಿ ಆಗಲಿಲ್ಲ. ಓಟು ಸುಟ್ಟೋಗಾಯ್ತು ಸ್ವಾಮಿ. ಈಗ ಎಲ್ಲ ನೋಡಿ ಸ್ವಾಮಿ, ಇದೆ ಸ್ವಾಮಿ. ಇನ್ಯಾತೈತೆ ಸ್ವಾಮಿ, ನಮ್ಮ ತೋಟ ಎಲ್ಲ ಹೋಗ್ಬಿಡ್ತು ಸ್ವಾಮಿ. ಈಗ ಏನೈತೆ ಇಲ್ಲಿ ಮಾಡಕ್ಕೆ, ಏನೈತೆ ಹೇಳಿ? ಇನ್ನು ಯಾತು ಇಲ್ಲ ಸ್ವಾಮಿ ಇಲ್ಲಿ ಮಾಡಕ್ಕೆ. ಓಟು ಹೋಗ್ಬಿಟ್ಟೈತೆ. ನಾವು ಇನ್ನೇನು ಮಾಡೋಕ್ಕಾಗಲ್ಲ ಸ್ವಾಮಿ.
ಏನು ಸುಟ್ಟೋಯ್ತಣ್ಣ ಈಗ?
ಸ್ವಾಮಿ, ನಮ್ಮ ತೋಟದಲ್ಲಿ ಇಪ್ಪತ್ತು ಎಕರೆ ಎಲ್ಲ ಲ್ಯಾಟ್ರು ಸುಟ್ಟೋಗೈತೆ ಸ್ವಾಮಿ. ಕೇಸಿಂಗ್ ಪೈಪ್ ಎಲ್ಲ ಸುಟ್ಟೋಗಿದಾವೆ.
ತೆಂಗಿನ ಗಿಡ ಎಷ್ಟೋಗಿದೆ?
ತೆಂಗಿನ ಗಿಡ ಒಂದು ಅರವತ್ತರಿಂದ ಎಪ್ಪತ್ತು ಗಿಡ ತೆಂಗಿನ ಗಿಡನೇ ಹೋಗಿದಾವೆ ಸ್ವಾಮಿ.
ಎಷ್ಟಿದೆ ಟೋಟಲ್?
ಸ್ವಾಮಿ, ನೂರೈವತ್ತು ಗಿಡ ಇದಾವೆ ನಮ್ಮ ತೋಟದಾಗೆ.
ಹಾಂ.
ಅದ್ರಾಗೆ ಇಷ್ಟು ಹೋಗಿದಾವೆ ಸ್ವಾಮಿ.
ಇದು ಸ್ಥಳಕ್ಕೆ ಯಾರೂ ಬಂದಿಲ್ವಾ?
ಎಲ್ಲಿ ಅಧಿಕಾರಿಗಳು ಇನ್ನೂ ಬಂದೇ ಇಲ್ಲ ಸ್ವಾಮಿ.
ಅಧಿಕಾರಿಗಳು ಯಾರೂ ಬಂದಿಲ್ವಾ? ಹಾಂ.
ನಿನ್ನೆ ನಾವು ಹೇಳಿಲ್ಲ, ನಮ್ಮ ಟೆನ್ಷನ್ನಾಗೆ ನಾವು ನೋವು ನೋವು ಅನುಭವಿಸ್ತಾ ಇದ್ವಿ.
ಹಾಂ.
ಇನ್ನ ಯಾರು ಬಂದಿಲ್ಲ ಸ್ವಾಮಿ. ಇವತ್ತೆಲ್ಲ ಕರ್ಸ್ಬೇಕಂತ ಅಧಿಕಾರಿಗಳಿಗೂ ನಾವು ಕೈ ಮುಗಿದು ನಮ್ಮ ತೋಟಕ್ಕೆ ಬಂದು ವ್ಯವಸ್ಥೆ ಮಾಡಿಕೊಡ್ಬೇಕಂತ ಹೇಳ್ತಾ ಇದ್ದೀವಿ ಸ್ವಾಮಿ.
ಹಾಂ. ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಮುತ್ತು ಅಂತ ಸ್ವಾಮಿ, ಮುತ್ಯಾಲಪ್ಪ ಅಂತ.
Okay, thank you.